ಓಂ ಶಾಂತಿ. ಮುರಳಿಯ ದಿನಾಂಕ 8/2/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಈಶ್ವರನ ಸೇವಾದಾರಿಗಳು, ಸತ್ಯ ಸಾಲ್ವೇಷನ್ ಆರ್ಮಿ ಆಗಿದ್ದೀರಾ. ತಾವು ಎಲ್ಲರಿಗೂ ಶಾಂತಿಯ ಸಾಲ್ವೇಷನ್ ಕೊಡಬೇಕು. ಪ್ರಶ್ನೆ: ತಾವು ಮಕ್ಕಳನ್ನು ಯಾರಾದರೂ ಶಾಂತಿಯ ಸಾಲ್ವೇಷನ್ ಅನ್ನು ಬೇಡುತ್ತಾರೆ, ಆಗ ಅವರಿಗೆ ಏನು ತಿಳಿಸಬೇಕು? ಉತ್ತರ: ಅವರಿಗೆ ಹೇಳಿರಿ, ತಂದೆ ಹೇಳುತ್ತಾರೆ, ಈಗ ಇಲ್ಲಿಯೇ ತಮಗೆ ಶಾಂತಿ ಬೇಕಾಗಿದೆಯೇ? ಇದಂತೂ ಶಾಂತಿಧಾಮವಲ್ಲ. ಶಾಂತಿಯಂತೂ ಶಾಂತಿಧಾಮದಲ್ಲಿ ಎಲ್ಲರಿಗೂ ಇರುವುದು. ಅದಕ್ಕೆ ಮೂಲವತನವೆಂದು ಹೇಳಲಾಗುವುದು. ಆತ್ಮನಿಗೆ ಯಾವಾಗ ಶರೀರವಿರುವುದಿಲ್ಲ, ಆಗ ಶಾಂತಿ ಇರುವುದು. ಸತ್ಯಯುಗದಲ್ಲಿ ಪವಿತ್ರತೆ, ಸುಖ, ಶಾಂತಿ ಎಲ್ಲವೂ ಇರುತ್ತದೆ. ತಂದೆಯೇ ಬಂದು ಈ ಆಸ್ತಿಯನ್ನು ಕೊಡುತ್ತಾರೆ. ತಾವು ತಂದೆಯನ್ನು ನೆನಪು ಮಾಡಿರಿ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ. ಎಲ್ಲ ಮನುಷ್ಯ ಮಾತ್ರರು ಇದನ್ನು ತಿಳಿದುಕೊಂಡಿದ್ದಾರೆ. ನಮ್ಮಲ್ಲಿ ಅಂದ್ರೆ ಈ ದೇಹದಲ್ಲಿ ಆತ್ಮವಿದೆ, ಜೀವಾತ್ಮ ಎಂದು ಹೇಳುತ್ತಾರೆ ಅಲ್ವಾ? ಮೊಟ್ಟ ಮೊದಲು ನಾವು ಆತ್ಮ ಆಗಿದ್ದೇವೆ, ಅನಂತರ ಶರೀರ ಸಿಗುವುದು. ಯಾರು ಸಹ ಆತ್ಮನನ್ನು ನೋಡಲಾಗುವುದಿಲ್ಲ. ಕೇವಲ ಇಷ್ಟನ್ನು ತಿಳಿದುಕೊಳ್ಳುತ್ತಾರೆ ಆತ್ಮ ಎಂದು. ಹೇಗೆ ಆತ್ಮನನ್ನ ತಿಳಿದುಕೊಳ್ಳಲಾಗತ್ತೆ, ನೋಡಲಾಗುವುದಿಲ್ಲ. ಹಾಗೆಯೇ ಪರಂಪಿತ ಪರಮಾತ್ಮನಿಗಾಗಿ ಹೇಳಲಾಗುವುದು. ಪರಮಾತ್ಮ ಎಂದರೆ ಪರಂ ಆತ್ಮ. ಆದರೆ ಅವರನ್ನು ನೋಡಲಾಗುವುದಿಲ್ಲ, ತಮ್ಮನ್ನು ನೋಡಲಾಗುವುದಿಲ್ಲ, ತಂದೆಯನ್ನು ನೋಡಲಾಗುವುದಿಲ್ಲ ಸ್ಥೂಲ ನೇತ್ರಗಳಿಂದ. ಹೇಳ್ತಾರೆ ಆತ್ಮ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುವುದು. ಆದರೆ ಯಥಾರ್ಥವಾಗಿ ತಿಳಿದುಕೊಂಡಿಲ್ಲ. 84 ಲಕ್ಷ ಯೋನಿಯಗಳೆಂದು ಹೇಳುತ್ತಾರೆ, ಅಷ್ಟು ಜನ್ಮ ಪಡ್ಕೊಳ್ತಾರೆಂದು. ವಾಸ್ತವದಲ್ಲಿ 84 ಜನ್ಮವಷ್ಟೇ. ಆದರೆ ಇದನ್ನು ಸಹ ತಿಳಿದುಕೊಂಡಿಲ್ಲ, ಯಾವ ಆತ್ಮರು ಎಷ್ಟು ಜನ್ಮಗಳನ್ನು ಪಡೆದುಕೊಳ್ಳುತ್ತಾರೆ. ಆತ್ಮ ತಂದೆಯನ್ನು ಕರೆಯುತ್ತದೆ, ಆದರೆ ನೋಡಿಲ್ಲ, ಯಥಾರ್ಥವಾಗಿ ತಿಳಿದುಕೊಂಡಿಲ್ಲ. ಮೊಟ್ಟ ಮೊದಲು ಆತ್ಮನನ್ನು ಯಥಾರ್ಥವಾಗಿ ತಿಳಿದುಕೊಳ್ಳಬೇಕು, ಆಗ ತಂದೆಯನ್ನು ತಿಳಿದುಕೊಳ್ಳಬಹುದು. ತಮ್ಮನ್ನು ತಾವೇ ತಿಳಿದುಕೊಳ್ಳಲಿಲ್ಲವೆಂದರೆ ತಿಳಿಸುವವರು ಯಾರು? ಇದಕ್ಕೆ ಹೇಳಲಾಗತ್ತೆ ಸೆಲ್ಫ್ ರಿಯಲೈಸೇಷನ್ ಮಾಡಿಕೊಳ್ಳುವುದೆಂದು. ಅಂದಾಗ ತಂದೆಯ ವಿನಃ ಇದನ್ನು ಮಾಡಿಸಲಾಗುವುದಿಲ್ಲ ಯಾರಿಂದಲೂ. ಆತ್ಮ ಏನಾಗಿದೆ, ಹೇಗಿದೆ, ಎಲ್ಲಿಂದ ಆತ್ಮ ಬರುವುದು, ಹೇಗೆ ಜನ್ಮ ಪಡೆದುಕೊಳ್ಳುವುದು, ಹೇಗೆ ಇಷ್ಟು ಚಿಕ್ಕ ಆತ್ಮನಲ್ಲಿ 84 ಜನ್ಮಗಳ ಪಾತ್ರ ಅಡಕವಾಗಿದೆ, ಇದನ್ನು ಯಾರೂ ತಿಳಿದುಕೊಂಡಿಲ್ಲ.
ತಮ್ಮನ್ನು ತಾವು ತಿಳಿದುಕೊಂಡಿಲ್ಲ ಅಂದಾಗ ತಂದೆಯನ್ನು ತಿಳಿದುಕೊಂಡಿಲ್ಲ. ಮನುಷ್ಯರೇ ತಿಳಿದುಕೊಳ್ಳಬೇಕು ಅಲ್ವಾ? ಹೇಳ್ತಾರೆ ಇವರು ವೈಕುಂಠಕ್ಕೆ ಮಾಲೀಕರಾಗಿದ್ದರೆಂದು. ಆದರೆ ಅವರನ್ನು ಮಾಲೀಕರನ್ನಾಗಿ ಮಾಡಿದವರು ಯಾರು? ಹೇಗೆ ಮಾಲೀಕತನ ಸಿಕ್ಕಿತು? ಮತ್ತೆ ಎಲ್ಲಿ ಹೋದರು? ಏನಾಯಿತು? ಏನನ್ನು ತಿಳಿದುಕೊಂಡಿಲ್ಲ. ಈಗ ತಾವಂತೂ ಎಲ್ಲವನ್ನೂ ತಿಳಿದುಕೊಂಡಿದ್ದೀರಾ, ಮೊದಲು ಏನನ್ನು ತಿಳಿದುಕೊಂಡಿರಲಿಲ್ಲ. ಹೇಗೆ ಮಗು ಮೊದಲೇ ತಿಳ್ಕೊಂಡಿರತ್ತ, ನಾನು ಬ್ಯಾರಿಸ್ಟರ್ ಆಗ್ತೀನ ಅಥವಾ ಇನ್ನೇನಾಗ್ತೀನಿ ಎಂದು. ವಿದ್ಯಾಭ್ಯಾಸ ಮಾಡಿದ ನಂತರ ಬ್ಯಾರಿಸ್ಟರ್ ಆಗ್ತಾರೆ ಅಲ್ವಾ? ಈ ಲಕ್ಷ್ಮೀನಾರಾಯಣರು ಸಹ ವಿದ್ಯಾಭ್ಯಾಸದಿಂದ ಲಕ್ಷ್ಮೀನಾರಾಯಣ ಆಗಿದ್ದಾರೆ. ವಿದ್ಯಾಭ್ಯಾಸ ಇರುತ್ತೆ ಅಲ್ವಾ, ಬ್ಯಾರಿಸ್ಟರೇ ಆಗುವಂಥದ್ದು, ಡಾಕ್ಟರ್ ಆಗುವಂತಹ ಪುಸ್ತಕಗಳಿರುತ್ತೆ ಅಲ್ವಾ? ನಿಮ್ಮ ಪುಸ್ತಕ ದೇವಿ ದೇವತೆಗಳಾಗುವ ಪುಸ್ತಕವಾಗಿದೆ ಗೀತೆ. ಅದನ್ನು ಸಹ ಯಾರು ತಿಳಿಸಿದರು? ರಾಜಯೋಗವನ್ನು ಯಾರು ಕಲಿಸಿದರು? ಶಿವ ಪರಮಾತ್ಮನೇ ಕಲಿಸಿದ್ದಾರೆ ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲ. ಅದರಲ್ಲಿ ಹೆಸರನ್ನ ಚೇಂಜ್ ಮಾಡಿದ್ದಾರೆ, ಕೃಷ್ಣನ ಹೆಸರನ್ನ ಹಾಕಿದ್ದಾರೆ. ಶಿವ ಜಯಂತಿಯನ್ನು ಆಚರಿಸುತ್ತೀರಾ ಅಂದಾಗ ಆ ತಂದೆಯೇ ಬಂದು ನಿಮ್ಮನ್ನು ಕೃಷ್ಣಪುರಿಗೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಶ್ರೀಕೃಷ್ಣ ಸ್ವರ್ಗದ ಮಾಲೀಕ ಇದ್ರು, ಆದರೆ ಸ್ವರ್ಗವನ್ನ ತಿಳಿದುಕೊಂಡಿಲ್ಲ. ಇಲ್ಲವೆಂದರೆ ಏಕೆ ಹೇಳುತ್ತಾರೆ ಕೃಷ್ಣ ದ್ವಾಪರ ಯುಗದಲ್ಲಿ ಗೀತೆಯನ್ನು ನುಡಿಸಿದರೆಂದು? ಶ್ರೀಕೃಷ್ಣನನ್ನ ದ್ವಾಪರ ಯುಗದಲ್ಲಿ ತೋರಿಸುತ್ತಾರೆ, ಲಕ್ಷ್ಮೀನಾರಾಯಣರನ್ನ ಸತ್ಯಯುಗದಲ್ಲಿ, ರಾಮನನ್ನು ತ್ರೇತಾದಲ್ಲಿ ತೋರಿಸುತ್ತಾರೆ. ಉಪದ್ರವ ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ತೋರಿಸುವುದಿಲ್ಲ. ಶ್ರೀಕೃಷ್ಣನ ರಾಜ್ಯದಲ್ಲಿ ಕಂಸ, ರಾಮನ ರಾಜ್ಯದಲ್ಲಿ ರಾವಣನನ್ನ ತೋರಿಸುತ್ತಾರೆ. ಇದು ಯಾರಿಗೂ ಗೊತ್ತಿಲ್ಲ, ರಾಧಾ ಕೃಷ್ಣನೇ ಲಕ್ಷ್ಮೀನಾರಾಯಣ ಆಗುತ್ತಾರೆ ಎಂಬುದು. ಬಿಲ್ಕುಲ್ ಮನುಷ್ಯರು ಅಜ್ಞಾನದ ಅಂಧಕಾರದಲ್ಲಿದ್ದಾರೆ. ಅಜ್ಞಾನಕ್ಕೆ ಅಂಧಕಾರವೆಂದು ಹೇಳಲಾಗುವುದು, ಜ್ಞಾನಕ್ಕೆ ಪ್ರಕಾಶವೆಂದು ಹೇಳಲಾಗುವುದು. ಈಗ ಪ್ರಕಾಶ ಮಾಡುವವರು ಯಾರು? ಅವರಾಗಿದ್ದಾರೆ ತಂದೆ. ಜ್ಞಾನಕ್ಕೆ ದಿನ, ಭಕ್ತಿಗೆ ರಾತ್ರಿ ಎಂದು ಹೇಳಲಾಗುವುದು. ಈಗ ತಾವು ತಿಳಿದುಕೊಂಡಿದ್ದೀರಾ, ಭಕ್ತಿ ಮಾರ್ಗವು ಜನ್ಮ ಜನ್ಮಾಂತರದಿಂದ ನಡೆಯುತ್ತಾ ಬಂದಿದೆ. ಮೆಟ್ಟಿಲನ್ನು ಇಳಿಯುತ್ತಾ ಬಂದಿದ್ದೇವೆ. ಕಲೆಗಳು ಕಡಿಮೆ ಆಗುತ್ತಾ ಹೋಗಿವೆ. ಹೇಗೆ ಹೊಸ ಮನೆ ತಯಾರಾಗುತ್ತೆ, ನಂತರ ದಿನ ಪ್ರತಿದಿನ ಆಯುಷ್ಯ ಕಡಿಮೆ ಆಗುತ್ತಾ ಹೋಗುತ್ತೆ. ಮುಕ್ಕಾಲು ಭಾಗ ಹಳೆಯದಾದಾಗ ಅದಕ್ಕೆ ಹಳೆಯದೆಂದು ಹೇಳಲಾಗುವುದು. ತಾವು ಮಕ್ಕಳಿಗೆ ಮೊದಲು ಈ ನಿಶ್ಚಯವಾಗಬೇಕು, ಸರ್ವರಿಗೂ ತಂದೆ ಶಿವ ತಂದೆಯಾಗಿದ್ದಾರೆ. ಅವರೇ ಸರ್ವರ ಸದ್ಗತಿ ಮಾಡುತ್ತಾರೆ. ಸರ್ವರಿಗಾಗಿ ವಿದ್ಯಾಭ್ಯಾಸವನ್ನು ಅವರೇ ಓದಿಸುತ್ತಾರೆ. ಸರ್ವರಿಗೂ ಮುಕ್ತಿಯನ್ನು ಕೊಡುತ್ತಾರೆ. ಮುಕ್ತಿಧಾಮದಲ್ಲಿ ಕರೆದುಕೊಂಡು ಹೋಗುತ್ತಾರೆ.
ನಿಮ್ಮ ಬಳಿ ಮುಖ್ಯ ಗುರಿ ಉದ್ದೇಶವಿದೆ. ತಾವು ಈ ವಿದ್ಯಾಭ್ಯಾಸವನ್ನು ಓದಿ ಹೋಗಿ ತಮ್ಮ ಗದ್ದಿಯ ಮೇಲೆ ಕುಳಿತುಕೊಳ್ಳುತ್ತೀರಾ. ಬಾಕಿ ಎಲ್ಲರೂ ಮುಕ್ತಿಧಾಮದಲ್ಲಿ ಹೋಗುತ್ತಾರೆ. ಚಕ್ರದ ಬಗ್ಗೆ ಯಾವಾಗ ತಿಳಿಸುತ್ತೀರಾ ಆಗ ಅದರಲ್ಲಿ ತೋರಿಸಬೇಕು. ಸತ್ಯಯುಗದಲ್ಲಿ ಅನೇಕ ಧರ್ಮಗಳು ಇರುವುದಿಲ್ಲ. ಆ ಸಮಯದಲ್ಲಿ ಆತ್ಮರು ನಿರಾಕಾರಿ ಪ್ರಪಂಚದಲ್ಲಿ ಇರುತ್ತಾರೆ. ಇದಂತೂ ತಾವು ತಿಳಿದುಕೊಂಡಿದ್ದೀರಾ. ಈ ಆಕಾಶ ಪೋಲಾರ್ ಆಗಿದೆ. ವಾಯುವಿಗೆ ವಾಯು ಎಂದು ಹೇಳಲಾಗುವುದು, ಆಕಾಶಕ್ಕೆ ಆಕಾಶವೆಂದು ಹೇಳಲಾಗುವುದು. ಈ ರೀತಿಯೆಲ್ಲ ಎಲ್ಲವೂ ಪರಮಾತ್ಮ ಅಲ್ಲ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ವಾಯುವಿನಲ್ಲಿಯೂ ಕೂಡ ಭಗವಂತ ಇದ್ದಾರೆ, ಆಕಾಶದಲ್ಲಿಯೂ ಭಗವಂತ ಇದ್ದಾರೆ ಎಂದು. ಈಗ ತಂದೆ ಕುಳಿತು ಎಲ್ಲ ಮಾತುಗಳನ್ನು ತಿಳಿಸುತ್ತಾರೆ. ತಂದೆಯ ಬಳಿ ಜನ್ಮವನ್ನು ಪಡೆದೆವು ಅಂದಾಗ ಓದಿಸುವವರು ಯಾರು? ತಂದೆಯ ಆತ್ಮಿಕ ಟೀಚರ್ ಆಗಿ ಓದಿಸುತ್ತಾರೆ. ಒಳ್ಳೆಯ ರೀತಿ ಓದಿ ಪೂರ್ಣ ಮಾಡಿದಾಗ ತಂದೆ ನಮ್ಮನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ನಂತರ ತಾವು ಪಾತ್ರವನ್ನು ಅಭಿನಯಿಸಲು ಬರುತ್ತೀರಾ. ಸತ್ಯಯುಗದಲ್ಲಿ ಮೊಟ್ಟ ಮೊದಲು ತಾವೇ ಬಂದಿದ್ದೀರಿ. ಈಗ ಪುನಃ ಎಲ್ಲ ಜನ್ಮಗಳ ಅಂತಿಮದಲ್ಲಿ ಬಂದು ತಲುಪಿದ್ದೀರಾ. ನಂತರ ಮೊದಲು ಬರುತ್ತೀರಾ. ಈಗ ತಂದೆ ಹೇಳುತ್ತಾರೆ, ಓಟ ಓಡಿ, ತೀವ್ರ ಪುರುಷಾರ್ಥ ಮಾಡಿ, ಒಳ್ಳೆಯ ರೀತಿ ತಂದೆಯನ್ನು ನೆನಪು ಮಾಡಿ, ಅನ್ಯರಿಗೂ ಓದಿಸಿರಿ. ಇಲ್ಲವೆಂದರೆ ಇಷ್ಟೆಲ್ಲ ಆತ್ಮರಿಗೆ ಓದಿಸುವವರು ಯಾರು? ತಂದೆಗೆ ಅವಶ್ಯವಾಗಿ ಸಹಯೋಗಿ ಮಕ್ಕಳು ಬೇಕಲ್ವಾ? ತಾವು ಮಕ್ಕಳು ಸಹಯೋಗಿಗಳಾಗಬೇಕು. ಈಶ್ವರನ ಸೇವಾದಾರಿಗಳು ಎಂಬ ಹೆಸರು ಇದೆ ಅಲ್ವಾ? ಇಂಗ್ಲಿಷಲ್ಲಿ ಹೇಳ್ತಾರೆ ಸಾಲ್ವೇಷನ್ ಆರ್ಮಿ ಎಂದು. ಯಾವ ಸಾಲ್ವೇಷನ್ ಬೇಕು? ಎಲ್ಲರೂ ಹೇಳುತ್ತಾರೆ ಶಾಂತಿಯ ಸಾಲ್ವೇಷನ್ ಬೇಕು ಎಂದು. ಬಾಕಿ ಅವರೇನು ಶಾಂತಿಯ ಸಾಲ್ವೇಷನ್ ಕೊಡುವುದಿಲ್ಲ. ಯಾರು ಶಾಂತಿಯ ಸಾಲ್ವೇಷನ್ ಬೇಡುತ್ತಾರೆ ಅವರೇ ಶಾಂತಿಯನ್ನ ಹೇಗೆ ಕೊಡಲು ಸಾಧ್ಯ? ಅವರಿಗೆ ಹೇಳಿ ತಂದೆ ಹೇಳುತ್ತಾರೆ, ಏನು ಈಗಲೇ ಇಲ್ಲಿಯೇ ತಮಗೆ ಶಾಂತಿ ಬೇಕಾಗಿದೆಯೇ? ಇದಂತೂ ಶಾಂತಿಧಾಮವಲ್ಲ. ಶಾಂತಿಯಂತೂ ಶಾಂತಿಧಾಮದಲ್ಲಿ ಇರುವುದು, ಅದಕ್ಕೆ ಮೂಲವತನವೆಂದು ಹೇಳಲಾಗುವುದು. ಆತ್ಮನಿಗೆ ಯಾವಾಗ ಶರೀರವಿರುವುದಿಲ್ಲ ಆಗ ಶಾಂತವಾಗಿ ಇರುವುದು. ತಂದೆಯೇ ಬಂದು ಶಾಂತಿಯ ಆಸ್ತಿಯನ್ನು ಕೊಡುತ್ತಾರೆ. ನಿಮ್ಮಲ್ಲಿಯೂ ಸಹ ತಿಳಿಸುವವರು ಬಹಳ ಯುಕ್ತಿಯಿಂದ ತಿಳಿಸಬೇಕು. ಪ್ರದರ್ಶನಿಯಲ್ಲಿ ಒಂದು ವೇಳೆ ನಾವು ನಿಂತು ಎಲ್ಲರದು ಕೇಳಿದಾಗ ಅನೇಕರ ತಪ್ಪುಗಳು ಕಂಡು ಬರುತ್ತದೆ. ಏಕೆಂದರೆ ತಿಳಿಸುವವರು ಕೂಡ ನಂಬರ್ ವಾರಿದ್ದಾರೆ. ಎಲ್ಲರೂ ಏಕರಸವಾಗಿ ಇದ್ದಿದ್ದೇ ಆದರೆ ಬ್ರಾಹ್ಮಣಿ ಯಾಕೆ ಆ ರೀತಿ ಬರೀತಾ ಇದ್ರು, ಇಂಥವರು ಬಂದು ಭಾಷಣ ಮಾಡಬೇಕು ಎಂದು. ಅಂದ್ರೆ ಒಳ್ಳೆಯ ಚೆನ್ನಾಗಿ ತಿಳಿಸುವವರು ಬೇಕು ಅಂತ ಯಾಕೆ ಬರೀತಾರೆ? ಅರೆ, ನೀವೂ ಸಹ ಬ್ರಾಹ್ಮಣರಾಗಿದ್ದೀರಾ ಅಲ್ವಾ? ಬಾಬರವ್ರಿಗೆ ಹೇಳ್ತಾರೆ, ಬಾಬಾ ನಮ್ಗಿಂತ ಇವರು ಬುದ್ಧಿವಂತರಿದ್ದಾರೆ, ಬುದ್ಧಿವಂತಿಕೆಯಿಂದ ಮನುಷ್ಯರು ಪದವಿಯನ್ನ ಪಡ್ಕೊಳ್ತಾರಲ್ವಾ, ನಂಬರ್ ವಾರಂತೂ ಇರ್ತಾರೆ ಬಾಬಾ, ಇವ್ರು ಚೆನ್ನಾಗಿ ಹೇಳ್ತಾರೆ, ಇವರನ್ನ ಸೇವೆಗೋಸ್ಕರ ಸರ್ವಿಸ್ಗಾಗಿ ಕಳಿಸಿ ಎಂದು ಬಾಬರವ್ರಿಗೆ ಕೇಳ್ತಾರೆ. ಯಾವಾಗ ಪರೀಕ್ಷೆಯ ಫಲಿತಾಂಶ ಬರುವುದು ಆಗ ತಮಗೆ ತನ್ನಷ್ಟಕ್ಕೆ ತಾನೇ ಸಾಕ್ಷಾತ್ಕಾರವಾಗುವುದು. ನಂತರ ತಿಳಿದುಕೊಳ್ಳುತ್ತೀರಾ, ನಾವಂತೂ ಶ್ರೀಮತದಂತೆ ನಡೆದಿಲ್ಲ. ಬಾಬಾ ಹೇಳುತ್ತಾರೆ, ಯಾವುದೇ ವಿಕರ್ಮವನ್ನ ಈಗ ಮಾಡಬೇಡಿ, ದೇಹಧಾರಿಗಳ ಜೊತೆ ಸೆಳೆತ ಇಟ್ಟುಕೊಳ್ಳಬೇಡಿ. ಇಲ್ಲಂತೂ ಪಂಚತತ್ವಗಳಿಂದ ತಯಾರಾಗಿರುವ ಶರೀರವಿದೆ. ಪಂಚತತ್ವಗಳಿಗೆ ಪೂಜೆ ಮಾಡಬಾರದು ಅಥವಾ ನೆನಪು ಮಾಡಬಾರದು. ಬಲೆ ಈ ನೇತ್ರಗಳಿಂದ ನೋಡಿ, ಆದರೆ ನೆನಪು ಒಬ್ಬ ತಂದೆಯನ್ನು ಮಾಡಬೇಕು. ಆತ್ಮನಿಗೆ ಈಗ ಜ್ಞಾನ ಸಿಕ್ಕಿದೆ, ಈಗ ನಾವು ಮನೆಗೆ ಹೋಗಬೇಕು, ಅನಂತರ ವೈಕುಂಠದಲ್ಲಿ ಬರಬೇಕು. ಆತ್ಮನಿಗೆ ತಿಳುವಳಿಕೆ ಸಿಕ್ಕಿದೆ, ಆತ್ಮ ಅರ್ಥ ಮಾಡ್ಕೋಬಹುದು, ನೋಡಲಾಗುವುದಿಲ್ಲ. ಹಾಗೆ ಇವರು ಸಹ ತಿಳಿದುಕೊಳ್ಳುತ್ತಾರೆ. ಹಾ, ದಿವ್ಯ ದೃಷ್ಟಿಯಿಂದ ತಮ್ಮ ಮನೆ ಅಥವಾ ಸ್ವರ್ಗವನ್ನು ನೋಡಬಹುದು. ತಂದೆ ಹೇಳುತ್ತಾರೆ, ಮಕ್ಕಳೇ ಮನ್ಮನಾಭವ ಮಧ್ಯಾಜೀಭವ, ಅಂದರೆ ತಂದೆಯನ್ನು ಮತ್ತು ವಿಷ್ಣುಪುರಿಯನ್ನು ನೆನಪು ಮಾಡಿ. ನಿಮ್ಮ ಮುಖ್ಯ ಗುರಿ ಉದ್ದೇಶವೇ ಇದಾಗಿದೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮಗೆ ಈಗ ಸ್ವರ್ಗ ಬೇಕು, ನಾವು ಸ್ವರ್ಗದಲ್ಲಿ ಹೋಗಬೇಕು. ಬಾಕಿ ಎಲ್ಲರೂ ಮುಕ್ತಿಯಲ್ಲಿ ಹೋಗುತ್ತಾರೆ. ಎಲ್ಲರೂ ಸತ್ಯಯುಗದಲ್ಲಂತೂ ಬರುವುದಿಲ್ಲ. ನಿಮ್ಮದು ದೈವತ್ವವಾಗಿದೆ, ದೈವಿ ಪ್ರಪಂಚ ಸ್ಥಾಪನೆ ಆಗಲಿದೆ. ಇದೆಲ್ಲ ಮನುಷ್ಯರ ಧರ್ಮ. ಮೂಲವತನದಲ್ಲಿ ಮನುಷ್ಯರೇ ಇರುವುದಿಲ್ಲ. ಇಲ್ಲಂತೂ ಮನುಷ್ಯ ಸೃಷ್ಟಿ ಇದೆ. ಮನುಷ್ಯರೇ ತಮೋ ಪ್ರಧಾನರು ಮತ್ತು ಸತೋ ಪ್ರಧಾನರಾಗುತ್ತಾರೆ. ತಾವು ಮೊದಲು ಶೂದ್ರ ವರ್ಣದಲ್ಲಿ ಇದ್ದೀರಿ, ಈಗ ಬ್ರಾಹ್ಮಣ ವರ್ಣದಲ್ಲಿದ್ದೀರಾ. ಈ ವರ್ಣಗಳು ಕೇವಲ ಭಾರತವಾಸಿಗಳದಾಗಿದೆ. ಬೇರೆ ಯಾವುದೇ ಧರ್ಮಕ್ಕೆ ಈ ರೀತಿ ಹೇಳುವುದಿಲ್ಲ ಬ್ರಾಹ್ಮಣ ವಂಶಿ, ಸೂರ್ಯವಂಶಿ ಎಂದು. ಈ ಸಮಯದಲ್ಲಿ ಎಲ್ಲರೂ ಶೂದ್ರ ವರ್ಣದಲ್ಲಿದ್ದಾರೆ, ಜಡ ಜಡೀಭೂತ ಅವಸ್ಥೆಯನ್ನು ಹೊಂದಿದ್ದಾರೆ. ತಾವು ಹಳಬರಾಗಿದ್ದೀರಾ ಅಂದಾಗ ಪೂರ್ತಿ ವೃಕ್ಷ ಜಡ ಜಡೀಭೂತ ತಮೋ ಪ್ರಧಾನವಾಗಿದೆ. ನಂತರ ಪೂರ್ತಿ ವೃಕ್ಷ ಸತೋ ಪ್ರಧಾನವಾಗುವುದು. ಸತೋ ಪ್ರಧಾನ ಹೊಸ ವೃಕ್ಷದಲ್ಲಂತೂ ಕೇವಲ ದೇವಿ ದೇವತಾ ಧರ್ಮದವರೇ ಇರುತ್ತಾರೆ. ನಂತರ ತಾವು ಸೂರ್ಯವಂಶದಿಂದ ಚಂದ್ರವಂಶೀಯರಾಗುತ್ತೀರಾ. ಪುನರ್ಜನ್ಮವಂತೂ ಪಡಿಬೇಕು ಅಲ್ವಾ? ನಂತರ ವೈಶ್ಯ ಶೂದ್ರ ವಂಶೀಯರಾಗುತ್ತೀರಾ. ಇದೆಲ್ಲ ಮಾತುಗಳು ಹೊಸದಾಗಿದೆ. ನಮಗೆ ಓದಿಸುವವರು ಜ್ಞಾನಸಾಗರ ತಂದೆಯಾಗಿದ್ದಾರೆ. ಅವರೇ ಪತಿತ ಪಾವನ ಸರ್ವರ ಸದ್ಗತಿದಾತ ಆಗಿದ್ದಾರೆ. ತಂದೆ ಹೇಳುತ್ತಾರೆ, ನಿಮಗೆ ಜ್ಞಾನವನ್ನು ನಾನು ಕೊಡುತ್ತಿದ್ದೇನೆ, ನೀವು ದೇವಿ ದೇವತೆಗಳಾಗುತ್ತೀರಾ, ನಂತರ ಈ ಜ್ಞಾನ ಇರುವುದಿಲ್ಲ.
ಜ್ಞಾನ ಕೊಡಲಾಗತ್ತೆ ಅಜ್ಞಾನಿಗಳಿಗೆ. ಎಲ್ಲ ಮನುಷ್ಯರು ಅಜ್ಞಾನದ ಅಂಧಕಾರದಲ್ಲಿದ್ದಾರೆ, ತಾವಂತೂ ಪ್ರಕಾಶದಲ್ಲಿದ್ದೀರಾ. ಇವರ 84 ಜನ್ಮಗಳ ಕಥೆಯನ್ನು ತಾವು ತಿಳಿದುಕೊಂಡಿದ್ದೀರಾ. ತಾವು ಮಕ್ಕಳಿಗೆ ಪೂರ್ತಿ ಜ್ಞಾನ ಇದೆ. ಮನುಷ್ಯರಂತೂ ಹೇಳುತ್ತಾರೆ, ಭಗವಂತ ಈ ಸೃಷ್ಟಿಯನ್ನು ಯಾಕೆ ರಚಿಸಿದರು, ಏನು ಮೋಕ್ಷ ಸಿಗಲು ಸಾಧ್ಯವಿಲ್ಲವೇ ಎಂದು. ಅರೆ, ಇದಂತೂ ಮಾಡಿ ಮಾಡಲ್ಪಟ್ಟ ಆಟವಾಗಿದೆ, ಅನಾದಿ ಡ್ರಾಮಾ ಆಗಿದೆ ಅಲ್ವಾ? ತಾವು ತಿಳಿದುಕೊಂಡಿದ್ದೀರಾ, ಆತ್ಮ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತದೆ. ಇದರಲ್ಲಿ ಚಿಂತೆ ಮಾಡುವ ಅವಶ್ಯಕತೆಯಾದರೂ ಏನಿದೆ? ಆತ್ಮನೇ ಹೋಗಿ ತಮ್ಮ ಮುಂದಿನ ಪಾತ್ರವನ್ನು ಅಭಿನಯಿಸುತ್ತದೆ. ಅಳೋದು ಯಾವಾಗ? ಯಾವಾಗ ವಾಪಸ್ಸು ವಸ್ತು ಸಿಗತ್ತೆ. ಅಳಬೇಕು ಯಾವಾಗ? ವಾಪಸ್ಸು ಯಾವ್ದಾದ್ರೂ ಸಿಗತ್ತೆ ಅಂದಾಗ. ಅಂದ್ರೆ ಶರೀರ ಬಿಟ್ಟಿರುವವರು ವಾಪಸ್ ಬರ್ತಾರೆ ಅಂದ್ರೆ ಅಳಬೇಕು, ಇಲ್ಲ ಅಂದ್ರೆ ಯಾಕೆ ಅಳಬೇಕು ಅಂತಾರೆ ಬಾಬಾ. ವಾಪಸ್ಸಂತೂ ಬರೋದಿಲ್ಲ, ಮತ್ತೆ ಅಳೋದ್ರಿಂದ ಏನ್ ಲಾಭ ಇದೆ? ಈಗ ತಾವು ಎಲ್ಲರೂ ಮೋಹಜೀತರಾಗಬೇಕು. ಸ್ಮಶಾನದಿಂದ ಮೋಹವನ್ನ ತೆಗಿಬೇಕು. ಸ್ಮಶಾನದ ಜೊತೆ ಯಾರಾದ್ರೂ ಮೋಹ ಇಟ್ಟುಕೊಳ್ಳುತ್ತಾರೆಯೇ? ಇದರಲ್ಲಂತೂ ಈ ಪ್ರಪಂಚದಲ್ಲಿ ದುಃಖವೇ ದುಃಖವಿದೆ. ಇಂದು ಮಗು ಜನ್ಮ ಪಡೆಯಿತು, ನಾಳೆ ಮಗುನು ಸಹ ಆ ರೀತಿ ತಯಾರಾಗ್ತಾರೆ. ತಂದೆಗೆ ಮರ್ಯಾದೆ ತೆಗೆಯೋದ್ರಲ್ಲಿ ನಿಧಾನ ಮಾಡೋದಿಲ್ಲ, ತಂದೆಗೆ ಮಾನ ಮರ್ಯಾದೆ ತೆಗೆದ್ಬಿಡ್ತಾರೆ. ತಂದೆಯ ಜೊತೆಯಲ್ಲೇ ಯುದ್ಧ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದಕ್ಕೆ ಹೇಳಲಾಗತ್ತೆ ನಿರ್ಧಣಿಕರ ಪ್ರಪಂಚ. ಅಂದ್ರೆ ಹೇಳೋರು ಕೇಳೋರು ಯಾರೂ ಇಲ್ಲ, ಯಾರು ದನಿ ದೋಣಿ ಇಲ್ವೇ ಇಲ್ಲ ಶಿಕ್ಷಣ ಕೊಡ್ಲಿಕ್ಕೆ. ತಂದೆ ಯಾವಾಗ ಇಂತಹ ಪರಿಸ್ಥಿತಿಯನ್ನ ನೋಡ್ತಾರೆ, ಆಗ ದಣಿಯಾಗಿ ಮಾಲೀಕ ಆಗಿ ಬರ್ತಾರೆ ಎಲ್ಲರಿಗೂ ಶಿಕ್ಷಣ ಕೊಡಲು. ತಂದೆಯೇ ಬಂದು ಎಲ್ಲರನ್ನ ದಣಿಕರನ್ನಾಗಿ ಮಾಡುತ್ತಾರೆ. ದಣಿಯೇ ಬಂದು ಎಲ್ಲ ಜಗಳಗಳನ್ನು ದೂರ ಮಾಡುತ್ತಾರೆ. ಸತ್ಯಯುಗದಲ್ಲಿ ಯಾವುದೇ ಜಗಳ ಇರುವುದಿಲ್ಲ. ಪೂರ್ತಿ ಪ್ರಪಂಚದ ಜಗಳವನ್ನು ತಂದೆ ಅಳಿಸುತ್ತಾರೆ. ನಂತರ ಜಯ ಜಯಕಾರವಾಗುವುದು. ಇಲ್ಲಿ ಮೆಜಾರಿಟಿ ಮಾತೆಯರಿದ್ದೀರಾ. ಮಾತೆಯರನ್ನೇ ಮನುಷ್ಯರು ದಾಸಿಯರೆಂದು ತಿಳಿದುಕೊಳ್ಳುತ್ತಾರೆ. ಕಂಕಣ ಕಟ್ಟಿಕೊಳ್ಳುವ ಸಮಯದಲ್ಲಿ ಹೇಳುತ್ತಾರೆ, ನಿಮ್ಮ ಪತಿಯೇ ಈಶ್ವರ, ಪರಮೇಶ್ವರ, ಗುರು, ಸರ್ವಸ್ವವು ಎಂದು. ಮೊದಲು ಮಿಸ್ಟರ್, ನಂತರ ಮಿಸ್ಸಸ್ ಅಂತ ಬರೀತಾರೆ. ಮೊದಲು ಅಣ್ಣಂದ್ರ ಹೆಸರು ಬರುತ್ತೆ, ಆಮೇಲೆ ಅಕ್ಕಂದ್ರ ಹೆಸರು ಬರುತ್ತೆ. ಈಗ ತಂದೆ ಬಂದು ಮಾತೆಯರನ್ನ ಮುಂದೆ ಇಟ್ಟಿದ್ದಾರೆ. ನಿಮ್ಮ ಮೇಲೆ ಯಾರು ವಿಜಯ ಪಡೆಯಲಾಗುವುದಿಲ್ಲ. ತಂದೆ ತಮಗೆ ಎಲ್ಲಾ ನಿಯಮಗಳನ್ನು ಕಲಿಸುತ್ತಿದ್ದಾರೆ. ಮೋಹಜೀತ ರಾಜನ ಒಂದು ಕತೆ ಇದೆ, ಅದೆಲ್ಲ ತಯಾರು ಮಾಡಿರುವಂತಹ ಕತೆಗಳಾಗಿದೆ. ಸತ್ಯಯುಗದಲ್ಲಂತೂ ಅಕಾಲ ಮೃತ್ಯು ಆಗುವುದಿಲ್ಲ.
ಸಮಯಕ್ಕೆ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತೇವೆ, ಸಾಕ್ಷಾತ್ಕಾರವಾಗುವುದು. ಈಗ ಈ ಶರೀರ ವೃದ್ಧ ಆಗಿದೆ, ನಂತರ ಹೋಗಿ ಹೊಸ ಶರೀರವನ್ನು ಪಡೆದುಕೊಳ್ಳುತ್ತೇವೆ, ಚಿಕ್ಕ ಮಗುವಾಗಿ ಹೋಗಿ ಜನ್ಮ ಪಡೆದುಕೊಳ್ಳುತ್ತೇವೆ. ಇದು ಸಾಕ್ಷಾತ್ಕಾರ ಆಗತ್ತೆ. ಖುಷಿ ಖುಷಿಯಿಂದ ಶರೀರ ಬಿಡುತ್ತಾರೆ. ಎಲ್ಲಂತೂ ಬಲೆ ಎಷ್ಟೇ ವೃದ್ಧರಾದರೂ ರೋಗಿಗಳಾದರೂ ತಿಳಿದುಕೊಳ್ಳುತ್ತಾರೆ, ಎಲ್ಲಿ ಈ ಶರೀರ ಬಿಟ್ಟು ಹೋಗುತ್ತೋ, ಶರೀರ ಬಿಟ್ಟಿಲ್ಲ ಅಂದ್ರೆ ಚೆನ್ನಾಗಿರತ್ತೆ ಅಂತ ಹೇಳಿ ಹೇಳ್ತಾರೆ. ಮತ್ತೆಯೂ ಸತ್ತ ನಂತರವೂ ಕೂಡ ನೋಡಿ ಎಷ್ಟು ಅಳುತ್ತಾರೆ, ಸಾಯುವಾಗ್ಲೂ ಎಷ್ಟು ಅಳುತ್ತಾರೆ. ಶರೀರ ಬಿಡೋರ್ಗೂ ಬಿಡ್ಲಿಕ್ಕೆ ಇಷ್ಟ ಇರಲ್ಲ, ಅವರ ಸಂಬಂಧಿಕರಿಗೂ ಇಷ್ಟ ಇರೋದಿಲ್ಲ. ತಂದೆ ಹೇಳುತ್ತಾರೆ, ಈಗ ತಾವು ಅಂತಹ ಸ್ಥಾನದಲ್ಲಿ ಹೋಗುತ್ತೀರಾ, ಅಲ್ಲಿ ಅಳುವ ಹೆಸರೇ ಇರುವುದಿಲ್ಲ, ಅಲ್ಲಂತೂ ಖುಷಿಯೇ ಖುಷಿ ಇರುತ್ತದೆ. ತಮಗೆ ಬೇಹದ್ದಿನ ಅಪಾರವಾದಂತಹ ಖುಷಿ ಇರಬೇಕು. ಅರೆ, ತಾವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಭಾರತ ಪೂರ್ತಿ ವಿಶ್ವಕ್ಕೆ ಮಾಲೀಕ ಆಗಿತ್ತು, ಈಗ ತುಂಡು ತುಂಡಾಗಿದೆ. ತಾವೇ ಪೂಜ್ಯ ದೇವತೆಗಳಾಗಿದ್ದೀರಿ, ನಂತರ ಪೂಜಾರಿಗಳಾಗಿದ್ದೀರಾ. ಭಗವಂತ ಪೂಜ್ಯ ಪೂಜಾರಿ ತಾನು ಆಗುವುದಿಲ್ಲ. ಒಂದು ವೇಳೆ ಅವರೇ ಪೂಜಾರಿ ಆದರೆ ಮತ್ತೆ ಪೂಜ್ಯರನ್ನಾಗಿ ಮಾಡುವವರು ಯಾರು? ಡ್ರಾಮಾದಲ್ಲಿ ತಂದೆಯ ಪಾತ್ರವೇ ಬೇರೆಯಾಗಿದೆ. ಜ್ಞಾನಸಾಗರ ಒಬ್ಬ ತಂದೆಯಾಗಿದ್ದಾರೆ. ಆ ಒಬ್ಬ ತಂದೆಯ ಮಹಿಮೆ ಇದೆ. ಜ್ಞಾನಸಾಗರ ಅಂದಾಗ ಯಾವಾಗ ಬಂದು ಅವರು ಜ್ಞಾನ ಕೊಡುತ್ತಾರೆ, ಸದ್ಗತಿ ಕೊಡುತ್ತಾರೆ, ಇದು ಯಾರಿಗೂ ಗೊತ್ತಿಲ್ಲ. ಅವಶ್ಯವಾಗಿ ಇಲ್ಲಿಯೇ ಬರಬೇಕು. ಮೊದಲಂತೂ ಬುದ್ಧಿಯಲ್ಲಿ ಇದನ್ನು ಕೂರಿಸಬೇಕು, ನಮಗೆ ಓದಿಸುವವರು ಯಾರು? ತ್ರಿಮೂರ್ತಿ, ಗೋಲ ಮತ್ತು ವೃಕ್ಷದ ಚಿತ್ರ, ಇದು ಮೂರು ಮುಖ್ಯವಾಗಿರುವ ಚಿತ್ರಗಳು. ವೃಕ್ಷವನ್ನ ನೋಡುವುದರಿಂದ ತಕ್ಷಣ ಅರ್ಥವಾಗುವುದು ನಾವಂತೂ ಇಂತಹ ಧರ್ಮದವರೆಂದು, ನಾವು ಸತ್ಯಯುಗದಲ್ಲಿ ಬರಲಾಗುವುದಿಲ್ಲವೆಂದು ಗೊತ್ತಾಗತ್ತೆ. ಈ ಚಕ್ರವಂತೂ ಬಹಳ ದೊಡ್ಡದಿರಬೇಕು, ಬರವಣಿಗೆಯು ಪೂರ್ತಿಯಾಗಿ ಇರಬೇಕು. ಶಿವ ತಂದೆ ಬ್ರಹ್ಮರವರ ಮೂಲಕ ದೇವತಾ ಧರ್ಮ ಅಂದ್ರೆ ಹೊಸ ಪ್ರಪಂಚದ ಸ್ಥಾಪನೆ ಮಾಡುತ್ತಿದ್ದಾರೆ. ಶಂಕರನ ಮೂಲಕ ಹಳೆಯ ಪ್ರಪಂಚದ ವಿನಾಶ ಮತ್ತು ವಿಷ್ಣುವಿನ ಮೂಲಕ ಹೊಸ ಪ್ರಪಂಚದ ಪಾಲನೆ ಮಾಡಿಸುತ್ತಾರೆ. ಇದು ಸಿದ್ಧವಾಗತ್ತೆ. ಬ್ರಹ್ಮರವರಿಂದ ವಿಷ್ಣು, ವಿಷ್ಣುವೇ ನಂತರ ಬ್ರಹ್ಮ ಆಗ್ತಾರೆ. ಇಬ್ಬರಿಗೂ ಸಂಬಂಧ ಇದೆ ಅಲ್ವಾ? ಬ್ರಹ್ಮ ಸರಸ್ವತಿಯೇ ಪುನಃ ಲಕ್ಷ್ಮೀನಾರಾಯಣ ಆಗುತ್ತಾರೆ. ಹತ್ತುವ ಕಲೆ ಒಂದು ಜನ್ಮದಲ್ಲಿ ಆಗತ್ತೆ, ನಂತರ ಇಳಿಯುವ ಕಲೆಯಲ್ಲಿ 84 ಜನ್ಮ ಇಡಿಸುತ್ತೆ. ಈಗ ತಂದೆ ಹೇಳುತ್ತಾರೆ, ಈ ಶಾಸ್ತ್ರಗಳು ಸರಿನಾ, ನಾನು ಸರಿನಾ? ಸತ್ಯವಾದ ಸತ್ಯನಾರಾಯಣನ ಕಥೆಯನ್ನಂತೂ ನಾನು ತಿಳಿಸುತ್ತೇನೆ. ಈಗ ನಿಮಗೆ ನಿಶ್ಚಯವಿದೆ, ಸತ್ಯ ತಂದೆಯ ಮೂಲಕ ನಾವು ನರನಿಂದ ನಾರಾಯಣ ಆಗುತ್ತಿದ್ದೇವೆ.
ಮೊದಲು ಮುಖ್ಯವಾಗಿ ಇದು ಒಂದು ಮಾತಿದೆ, ಮನುಷ್ಯರಿಗೆ ಎಂದಿಗೂ ತಂದೆ, ಶಿಕ್ಷಕ, ಗುರು ಎಂದು ಹೇಳುವುದಿಲ್ಲ. ಗುರುಗಳಿಗೆ ಎಂದಿಗೂ ತಂದೆ ಅಥವಾ ಶಿಕ್ಷಕ ಎಂದು ಹೇಳುವುದಿಲ್ಲ. ಇಲ್ಲಂತೂ ಶಿವತಂದೆಯ ಬಳಿ ಜನ್ಮ ಪಡೆದಿದ್ದೀರಾ, ನಂತರ ಶಿವತಂದೆ ತಮಗೆ ಓದಿಸುತ್ತಾರೆ ಮತ್ತು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಮನುಷ್ಯರಂತೂ ಈ ರೀತಿ ಯಾರೂ ಇರುವುದಿಲ್ಲ. ತಂದೆ, ಶಿಕ್ಷಕ, ಗುರು ಎಂದು ಒಬ್ಬರಿಗೆ ಹೇಳಲಾಗತ್ತೆ, ಆ ರೀತಿ ಯಾರೂ ಇಲ್ಲ. ಇಲ್ಲಂತೂ ತಂದೆ ಒಬ್ಬರೇ ಇದ್ದಾರೆ, ಅವರಿಗೆ ಸುಪ್ರೀಂ ಫಾದರ್ ಎಂದು ಹೇಳಲಾಗುವುದು. ಲೌಕಿಕ ತಂದೆಗೆ ಎಂದಿಗೂ ಸುಪ್ರೀಂ ಫಾದರ್ ಎಂದು ಹೇಳುವುದಿಲ್ಲ. ಎಲ್ಲರೂ ಮತ್ತೆಯೂ ಸಹ ಒಬ್ಬ ಶಿವ ತಂದೆಯನ್ನು ನೆನಪು ಮಾಡುತ್ತಾರೆ. ಅವರಿರುವುದೇ ನಮಗೆ ತಂದೆ. ದುಃಖದಲ್ಲಿ ಎಲ್ಲರೂ ನೆನಪು ಮಾಡುತ್ತಾರೆ, ಸುಖದಲ್ಲಿ ಯಾರೂ ಅವರನ್ನು ನೆನಪು ಮಾಡುವುದಿಲ್ಲ. ಅಂದಾಗ ಆ ತಂದೆಯೇ ಬಂದು ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಪಂಚತತ್ವಗಳಿಂದ ತಯಾರಾಗಿರುವ ಈ ಶರೀರಗಳನ್ನು ನೋಡುತ್ತಿದ್ದರೂ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಯಾವುದೇ ದೇಹದಾರಿಯ ಜೊತೆ ಸೆಳೆತ ಇಟ್ಟುಕೊಳ್ಳಬಾರದು, ಯಾವುದೇ ವಿಕರ್ಮ ಮಾಡಬಾರದು. ಎರಡನೇ ಪಾಯಿಂಟು, ಈ ಮಾಡಿ ಮಾಡಲ್ಪಟ್ಟ ಡ್ರಾಮಾದಲ್ಲಿ ಪ್ರತಿ ಆತ್ಮನ ಪಾತ್ರ ಅನಾದಿಯಾಗಿದೆ. ಆತ್ಮ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತದೆ. ಆದ್ದರಿಂದ ಶರೀರ ಬಿಡುವಂತಹವರ ಬಗ್ಗೆ ಚಿಂತೆ ಮಾಡಬಾರದು, ಮೋಹಜೀತರಾಗಬೇಕು. ವರದಾನ, ಸಂಪೂರ್ಣ ಆಹುತಿಯ ಮೂಲಕ ಪರಿವರ್ತನೆಯ ಸಮಾರೋಹ ಆಚರಿಸುವಂತಹ ದೃಢ ಸಂಕಲ್ಪಧಾರಿಗಳಾಗಿರಿ. ಸಂಪೂರ್ಣ ಆಹುತಿಯ ಮೂಲಕ ಪರಿವರ್ತನಾ ಸಮಾರೋಹ ಆಚರಿಸುವಂತಹ ದೃಢ ಸಂಕಲ್ಪಧಾರಿಗಳಾಗಿರಿ. ವರದಾನದ ವಿಶ್ಲೇಷಣೆ ಹೇಗೆ ಗಾದೆ ಮಾತಿದೆ, ಭೂಮಿ ಬಿರಿದರೂ ಧರ್ಮವನ್ನು ಬಿಡಬಾರದು ಅಂದಾಗ ಎಂತಹ ಪರಿಸ್ಥಿತಿಗಳೇ ಬರಬಹುದು, ಮಾಯೆಯ ಮಹಾವೀರ ರೂಪ ಸನ್ಮುಖದಲ್ಲಿ ಬರಬಹುದು, ಆದರೆ ಧಾರಣೆಗಳನ್ನು ಬಿಡಬಾರದು. ಸಂಕಲ್ಪದ ಮೂಲಕ ತ್ಯಾಗ ಮಾಡಿರುವ ಅನಾವಶ್ಯಕ ವಸ್ತುಗಳನ್ನು ಸಂಕಲ್ಪದಲ್ಲಿಯೂ ಕೂಡ ಸ್ವೀಕಾರ ಮಾಡಬಾರದು. ಸದಾ ತಮ್ಮ ಶ್ರೇಷ್ಠ ಸ್ವಮಾನ, ಶ್ರೇಷ್ಠ ಸ್ಮೃತಿ, ಶ್ರೇಷ್ಠ ಜೀವನದ ಸಮರ್ಥ ಸ್ವರೂಪದ ಮೂಲಕ ಶ್ರೇಷ್ಠ ಪಾತ್ರಧಾರಿಗಳಾಗಿ ಶ್ರೇಷ್ಠತೆಯ ಆಟವನ್ನು ಆಡುತ್ತಾ ಇರಿ. ಬಲಹೀನತೆಗಳ ಎಲ್ಲ ಆಟಗಳನ್ನು ಸಮಾಪ್ತಿ ಮಾಡಿ.
ಯಾವಾಗ ಶ್ರೇಷ್ಠತೆಯ ಆಟ ಆಡ್ತಿದ್ವಿ, ಬಲಹೀನತೆಗಳ ಎಲ್ಲ ಆಟ ಸಮಾಪ್ತಿ ಆಗತ್ತೆ. ಯಾವಾಗ ಈ ರೀತಿ ಸಂಪೂರ್ಣ ಆಹುತಿಯ ಸಂಕಲ್ಪ ದೃಢವಾಗಿ ಮಾಡ್ತೀರಾ, ಆಗ ಪರಿವರ್ತನಾ ಸಮಾರೋಹವಾಗುವುದು. ಈ ಸಮಾರೋಹದ ಡೇಟ್ ಈಗ ಸಂಘಟಿತ ರೂಪದಲ್ಲಿ ನಿಶ್ಚಿತ ಮಾಡಿಕೊಳ್ಳಿ. ಸ್ಲೋಗನ್: ರಿಯಲ್ ಡೈಮಂಡ್ ಆಗಿ ತಮ್ಮ ವೈಬ್ರೇಷನ್ಸಿನ ಹೊಳಪನ್ನು ವಿಶ್ವದಲ್ಲಿ ಹರಡಿಸಿರಿ. ನಿಜವಾದ ವಜ್ರವಾಗಿ ತಮ್ಮ ಪ್ರಕಂಪನಗಳ ಹೊಳಪನ್ನು ವಿಶ್ವದಲ್ಲಿ ಹರಡಿಸಿರಿ. ಅವ್ಯಕ್ತ ಇಶಾರೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಸಾಧಾರಣ ಸೇವೆಗಳಂತೂ ಮಾಡೋದು ದೊಡ್ಡ ಮಾತಲ್ಲ, ಆದರೆ ಕೆಟ್ಟಿರುವುದನ್ನು ಸರಿಪಡಿಸುವುದು, ಅನೇಕತೆಯಲ್ಲಿ ಏಕತೆ ತರುವುದು ಬಹಳ ದೊಡ್ಡ ಸೇವೆ, ದೊಡ್ಡ ಮಾತಾಗಿದೆ. ಬಾಪ್ದಾದ ಇದನ್ನೇ ಹೇಳುತ್ತಾರೆ, ಮೊದಲು ಏಕಮತ, ಒಂದೇ ಬಲ, ಒಂದೇ ಭರವಸೆ ಮತ್ತು ಏಕತೆ ಸಾಥಿಯರಲ್ಲಿ, ಸೇವೆಯಲ್ಲಿ, ವಾಯುಮಂಡಲದಲ್ಲಿ ಇದು ತರಬೇಕು. ಏಕಮತ, ಏಕಬಲ, ಒಂದೇ ಭರವಸೆ ಮತ್ತು ಏಕತೆ ಸಾಥಿಯರಲ್ಲೂ ಬರಬೇಕು, ಸೇವೆಯಲ್ಲೂ ಬರಬೇಕು, ವಾಯುಮಂಡಲದಲ್ಲೂ ಎದಿರಬೇಕು ಅಂತಾರೆ ಬಾಬಾ. ಓಂ ಶಾಂತಿ.